Shri Hanumantha Kote sir ಅವರು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಮತ್ತು ಬಡವರ ಸೇವಾ ಸಿಂಧು ಅದರ ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾದ ಶ್ರೀ ಹನುಮಂತ ಕೋಟೆ ಅವರಿಗೆ ಸಮಾಜ ಸೇವೆಯನ್ನು ಗುರುತಿಸಿ ಗ್ಲೋಬಲ್ ಹ್ಯೂಮನ್ ಪೀಸ್ ಯೂನಿವರ್ಸಿಟಿ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿದೆ ಎಂದು ಹೇಳಲು ಹೆಮ್ಮೆ. ಇದು ಅವರ ನಿಷ್ಕಲ್ಮಶ ಸೇವೆ ಮತ್ತು ಕಾರ್ಯಗಳಿಗೆ ಸಂದ ದೊಡ್ಡ ಗೌರವವಾಗಿದೆ ಎಂದು ಹೇಳುತ್ತಿದ್ದೇನೆ.
ಒಂದು ಏನಾದರೂ ಒಂದು ಅತ್ಯುನ್ನತವಾದ ಒಳ್ಳೆ ಕಾರ್ಯಗಳು ಮಾಡಬೇಕಾದಾಗ ಅವರ ಮೇಲೆ ನೂರಾರು ಕಳಂಕಗಳನ್ನ ಬರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ತಂದೆ ತಾಯಿಗಳು ಉತ್ತಮ ಶಿಕ್ಷಣ ಪಡಲಿ, ಮಕ್ಕಳು ಭವಿಷ್ಯತ್ತಿನಲ್ಲಿ ಯಾರಿಗೂ ತಲೆಬಾಗದೆ ಅವರ ಕಾಲ ಮೇಲೆ ಅವ್ರು ನಿಂದಿರ್ಬೇಕನ್ನೋ ಒಂದು ಆಕಾಂಕ್ಷೆಗಳನ್ನು ಕಟ್ಟಿಕೊಂಡಿರ್ತಕ್ಕಂಥ ತಂದೆ ತಾಯಿಗಳ ಕನಸನ್ನ ನಮ್ಮ ಎಲ್ಲ ಮಹಿಳೆಯರು ಮಾಡಬೇಕು. ಯಾಕಂತೇಳಿ ಇವತ್ತು ನಾವೆಲ್ಲರೂ ಸರಸ್ವತಿಯನ್ನ ಬಹಳಷ್ಟು ಗೌರವಿಸ್ತೀವಿ. ಶಿಕ್ಷಣ ಕೊಟ್ಟಂತವರು ಯಾರು ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಇವತ್ತು ಜ್ಯೋತಿ ಬಾಪುಲೆ, ಸಾವಿತ್ರಿ ಬಾಪುಲೆ ಅಂತ ನಮ್ಮ ಕೆಲವರು ಹೇಳ್ತಾ ಇದ್ರು. ಜ್ಯೋತಿ ಬಾಪುಲೆನೇ ಮೊದಲನ ಶಿಕ್ಷಣವಂತರು, ಶಿಕ್ಷಣ ಕೊಟ್ಟಂತಕ್ಕಂಥ ಹೇಳ್ತಾ ಇದ್ವಿ. ಸರಸ್ವತಿ ಶಿಕ್ಷಣ ಕೊಟ್ಟಿದ್ದಾಳೆ ಅಂತ ನಾವೆಲ್ಲಿ ನಮಗೆ ಕೆಲವು ಏನು ಜ್ಞಾನವಂತರು, ಬುದ್ಧಿವಂತರು, ಮಹಾನ್ ಚಿಂತಕರು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಶಿಕ್ಷಣ ನೀಡಿರ್ತಕ್ಕಂಥ ಮೊದಲನೇ ವ್ಯಕ್ತಿ ಅದು ಸಾವಿತ್ರಿ ಬಾಪುಲೆ ಅಂತ ಹೇಳ್ತಕ್ಕಂಥ ತಿಳಿದಿರ್ತಕ್ಕಂಥವ್ರು ನಾವು. ಹಾಗಾಗಿ ತಾವೆಲ್ಲರೂ ಸಾವಿತ್ರಿ ಬಾಪುಲೆ ರೀತಿ ಆಗ್ಬೇಕು. ಮಹಾನ್ ಏನು ಇವತ್ತು ಸಮಾಜದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ತಮ್ಮದೇ ಆದಂತ ಪ್ರತಿಭೆ ಮೂಲಕ ಇವತ್ತು ಸಮಾಜದಲ್ಲಿ ಒಂದು ಅತ್ಯುನ್ನತವಾದಂತ ಕೀರ್ತಿಯನ್ನು ಅಲಂಕರಿಸಿರ್ತಕ್ಕಂಥ ಸಮಾಜದಲ್ಲಿರ್ತಕ್ಕಂಥ ಅನೇಕ ಮಹನೀಯರ ಒಂದು ಆದರ್ಶಗಳನ್ನ ಎಲ್ಲ ನನ್ನ ತಂಗಿಯಂದರು, ಅಕ್ಕಂದಿರು ತಮ್ಮ ಹೃದಯದಲ್ಲಿ ಅಳವಡಿಸಿಕೊಂಡು ಒಳ್ಳೆ ಕೀರ್ತಿ ತರತಕ್ಕಂಥ ಏನು ಮನೆಯಲ್ಲಿ ತಂದೆ ತಾಯಿಗಳು ನಿಮ್ಮ ಮೇಲೆ ಬಹಳಷ್ಟು ಕನಸುಗಳನ್ನು ಕಟ್ಟಿಕೊಂಡಿರ್ತಾರೆ. ಯಾಕಂದ್ರೆ ಮಕ್ಕಳ ಮೇಲೆ ಬಹಳಷ್ಟು ಕನಸುಗಳನ್ನು ಕಟ್ಟೋದು ಬಹಳ ಕಡಿಮೆ. ಯಾಕಂದ್ರೆ ಮಕ್ಕಳು ಏನೇನೋ ಹಲವಾರು ತಮ್ಮ ದುರಚಟಗಳಿಗೆ ಬಾನಿಸರಾಗಿ ಇವತ್ತು ಸಮಾಜದಲ್ಲಿ ಬಹಳಷ್ಟು ಗೌರವಾನ್ವಿತ ಸ್ಥಾನವನ್ನ ಅಲಂಕರಿಸೋದು ಬಹಳ ಕಡಿಮೆ. ಬಹಳಷ್ಟು ಜನ ಹೇಳ್ತಾರೆ, 100 ಮಂದಿ ಗಂಡು ಮಕ್ಕಳಿಗಿರೋದಕ್ಕಿಂತ ಒಬ್ಬ ಹೆಣ್ಮಕ್ಳಿದ್ರೆ ಸಾಕು ಅಂತ ತಂದೆ ತಾಯಿ ಬಗ್ಸೋದು ಅದು. ಯಾಕಂದ್ರೆ ಅವ್ರನ್ನ ಆರೈಕೆ, ಪಾಲನೆ, ಆಲನೆ ಮಾಡ್ತಕ್ಕಂಥದ್ದು ಅದು ಹೆಣ್ಣು ಮಕ್ಕಳೇ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ನಾನು ಬಹಳಷ್ಟು ಗೌರವ ಕೊಡ್ತಿರ್ತೇನೆ. ಹೆಣ್ಣು ಮಕ್ಕಳನ್ನ ಯಾಕಂತ ಹೇಳಿ ಇವತ್ತಿನಿಂದಲೇ ನಾನು ವಿಶೇಷವಾಗಿ ಬಹಳಷ್ಟು ಸಾಮಾಜಿಕ ಸೇವೆಗಳನ್ನ ಏನು ಸಾರ್ ಹೇಳ್ದಂಗ, ಬಂಡಿ ಸಾರ್ ಹೇಳ್ದಂಗ ನಾನು ವಿದ್ಯಾರ್ಥಿಗಳು ಇಂದಿರಾ ಕ್ಯಾಂಟೀನಲ್ಲಿ ಬೆಳಗ್ಗೆ 6 ಗಂಟೆಗೆ ಬಂದು ಊಟಕ್ಕಾಗಿ ನಿಂದಿರೋ ಸಂದರ್ಭದಲ್ಲಿ, ಸರ್, ಆ ಮಕ್ಕಳನ್ನ ನೋಡಕ್ ಆಗ್ತಾ ಇಲ್ಲ, ನಾನು ಒಂದು ದಿನ ಆ ಮಕ್ಕಳಿಗೆ ಎಷ್ಟು ಜನ ಇದಾರೋ ಅಷ್ಟು ಜನರಿಗೆ ನಾನು ಊಟ ಮಾಡಿಸ್ತೀನಿ ಅಂತ ಕೇಳಕ್ ಹೋದಂತ ಸಂದರ್ಭದಲ್ಲಿ ಅವ್ರು ಒಂದು ಮಾತು ಹೇಳಿದ್ರು. ಸರ್ ಏನಂದ್ರು, ನೋಡಪ್ಪ, ಊಟ ಒಂದೊತ್ತಿಗಾಗಿ ಊಟ ಮಾಡೋದಕ್ಕಿಂತ, ಊಟ ಮಾಡಿಸೋದಕ್ಕಿಂತ ಆ ಒಕ್ಕ ಹುಡುಗರಿಗೆ ಇಲ್ಲಿ ಸೈನ್ಸ್ ಪುಸ್ತಕಗಳು ಬಹಳ ಅಗತ್ಯವಾಗಿದ್ದಾವ, ಸೈನ್ಸ್ ಪುಸ್ತಕ ಕೊಡಿಸಿದ್ರೆ ಆ ಮಕ್ಕಳ ಭವಿಷ್ಯತ್ತಿಗೆ ಒಂದು ಆದರ್ಶ ಆಗ್ತದ ಅಂತ ಹೇಳಿದಾಗ, ಸರ್, ಪುಸ್ತಕ ಎಷ್ಟು ಬಂದು ಬೀಳ್ತಾವ್ರಿ ಅಂತ ಕೇಳಿದೆ. ಆ ಪುಸ್ತಕ ನೋಡಪ್ಪ, 8 ಪುಸ್ತಕ 7 ಪುಸ್ತಕ ಇರ್ತಾವ, 1400 ರೂಪಾಯಿ ಬಂದು ಬೀಳ್ತಾವ ನೋಡು ಅಂತ ಹೇಳಿದ್ರು.
ಮತ್ತೆ ವಿಚಾರ ಮಾಡಿದೆ, ನಾನು ಊಟ ಮಾಡಿಸ್ಬೇಕು ಅನ್ಕಂದಾಗ ಆ ಮಕ್ಕಳು ಅವ್ರು ನೋಡಿ ಬೆಳಗ್ಗೆ 6 ಗಂಟೆಗೆ ಬರೋದನ್ನ ನೋಡಿ ಊಟ ಮಾಡಿಸ್ಬೇಕು ಅನ್ಕಂದೆ. ಆ ಸಂದರ್ಭದಲ್ಲಿ ಆಗಲೇ ನಮ್ಮನ್ನು ಟ್ರೈ ಮಾಡೋಣ ಅಂತ ಪ್ರಯತ್ನ ಪಟ್ಟು ಒಂದು ವಾರ ಕಾಲಾವಕಾಶ ತಗೊಂಡು ಒಂದು 5 ಸೆಟ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಸೈನ್ಸ್ ಪುಸ್ತಕಗಳನ್ನು ಕೊಡಿಸಿದೆ. ಆ ಸೈನ್ಸ್ ಪುಸ್ತಕಗಳು ಕೊಡಿಸೋದ್ರ ಜೊತೆ ಜೊತೆಗೆ ಅದೇ ಶಾಲೆಯಲ್ಲಿ ರಾಜ್ಯ ಮಟ್ಟದ ವಾಲಿಬಾಲ್ಗೆ ಆಯ್ಕೆ ಆಗಿದ್ದಾರೆ ಅಂತ ಮತ್ತೆ ಕೇಳ್ಪಟ್ಟೆ ನಾನು. ಆ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಆಯ್ಕೆ ಆಗಿದ್ದಾರೆ ಅಂದ್ರೆ ಇನ್ನೂ ನನಗೆ ಹೆಮ್ಮೆ ತರ್ತಕ್ಕಂಥ ವಿಷಯ. ಯಾಕಂದ್ರೆ ಹೆಣ್ಮಕ್ಳು ಯಾವುದೋ ಒಂದು ಕ್ರೀಡಾಪಟಲ್ಲಿ ಅತಿ ಮೇಲ್ಮಟ್ಟದ ಹೋಗ್ಬೇಕಂದ್ರೆ ಬಹಳಷ್ಟು ಆ ಸಮಸ್ಯೆಗಳು, ಅಡೆತಡೆಗಳು, ಆ ವಿದ್ಯಾರ್ಥಿಗಳು, ಯಾಕಂದ್ರೆ ಹೆಣ್ಮಕ್ಳು ಬಹಳಷ್ಟು ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ, ಯಾಕಂತ ಮುಜುಗರ ಆಗ್ತದ. ಅಂತ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ವಾಲಿಬಾಲ್ ಆಯ್ಕೆ ಆಗಿದ್ದಾರೆ ಅಂತ ಕೇಳ್ಪಟ್ಟೆ. ಹಾಗೆ ಆ ರಾಜ್ಯ ಮಟ್ಟದ ವಾಲಿಬಾಲ್ ಅಲ್ಲಿ ಆಯ್ಕೆ ಆಗಿದ್ದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಅವರಿಗೆ ನೆನಪಿನ ಕಾಣಿಕೆಗಳನ್ನು ಕೊಟ್ಟೆ. ಅದ್ರ ಜೊತೆ ಜೊತೆಗೆ ಇವೆಲ್ಲ ಯಾಕೆ ಹೇಳಕ್ ಇಷ್ಟಪಡ್ತೇನೆ ಅಂದ್ರೆ, ನಮ್ಮಲ್ಲಿ ಬಂದರು ಮಾನವೀಯತೆ ಬರಬೇಕು, ನಾವು ಬದುಕೋದ್ರ ಜೊತೆಗೆ 4 ಜನರ ಬದುಕಿಸೋಣ. ನಮ್ಮ ಬದುಕನ್ನ ಇವತ್ತೇನು ಅನೇಕ ಮಹನೀಯರು, ಎಷ್ಟೋ ಮಹನೀಯರು ನೋಡಿದ್ದೀವಿ ನಾವು. ಇವತ್ತು ಅಂತ ಮಹನೀಯರ ಆದರ್ಶಗಳನ್ನು ಅಳವಡಿಸಿಕೊಂಡು ನಾವು ಕಿತ್ತೂರು ರಾಣಿನ ಅಮ್ಮಂಗೆ, ಅನೇಕ ಮಹನೀಯರಂಗೆ ನಾವು ಆದರ್ಶವಾಗಿ, ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳಾಗಿ, ಒಳ್ಳೆ ಶಿಕ್ಷಣವಂತರಾಗಿ ಮುಂದಿನ ದಿನಗಳಲ್ಲಿ IAS, IPS, doctor, ಇಂಜಿನಿಯರ್ಗಳು ಆಗ್ಲಿ ನಮ್ಮ ಅಕ್ಕ ತಂಗಿಯರು ಅಂತ ಹೇಳ್ತಾ, ಇವತ್ತೇನು ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮದಲ್ಲಿ ನನ್ನನ್ನು ಪ್ರೀತಿಪೂರ್ವಕವಾಗಿ ಗೌರವದಿಂದ ಕರೆಸಿ ಇವತ್ತು ನನ್ನನ್ನು ಸನ್ಮಾನಿಸಿರುವ ಈ ಒಂದು ಸಂಸ್ಥೆಗೆ ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ. ಮುಂದಿನ ದಿನಗಳಲ್ಲಿ ಈ ಶಿಕ್ಷಣಕ್ಕೆ ಏನಾದರೂ ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕ ಅಗತ್ಯ ವಸ್ತು ನನಗೆ ಕೇಳಿದ್ದೆ ಆದರೆ ಅವರಿಗೆ ನಾನು ಸತತವಾಗಿ ನಾನು ಎಲ್ಲಾದರೂ ಕಾಡಿ ಬೇಡಿ ತಂದು ಮಕ್ಕಳ ಭವಿಷ್ಯತ್ತಿಗಾಗಿ ನಾನು ಶ್ರಮಿಸುವುದಕ್ಕೆ, ಸಹಾಯ ಮಾಡೋದಕ್ಕೆ ನಾನು ಸತಸಿದ್ಧವಾಗಿದ್ದೇನೆ. ತಾವು ಸಹ ತಂದೆ ತಾಯಿಗಳು ಒಳ್ಳೆ ಕೀರ್ತಿ ತರ ಮಕ್ಕಳಾಗ್ರಿ ಅಂತ ಹೇಳ್ತಾ ಈ ವೇದಿಕೆ ಮೂಲಕ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಎಲ್ಲರಿಗೂ ವಂದನೆಗಳು. ಜೈ ಭೀಮ್.
ಸರ್, ಆದರೂ ಸಹ ಪುಸ್ತಕದ ಜೊತೆಗೆ ಮತ್ತು ಊಟವನ್ನು ನೀಡಿದರು ಅಂತ ಹೇಳ್ತಕ್ಕಂಥದ್ದು ಎರಡೂ ಕೊಟ್ಟರು. ಅನ್ನದಾನ ನೀಡಿದ್ರು, ಜ್ಞಾನದಾಹವನ್ನು ನೀಡ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಯಾರು ಅಂತಂದ್ರೆ Hanumantha Kote ಸರ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಅಂತ ಒಂದು ಸಂದರ್ಭದಲ್ಲಿಯೂ ಸಹ ನಮ್ಗೆ ಇವತ್ತು ನಮ್ಮ ವಿಜ್ಞಾನ ವಿಭಾಗದಲ್ಲಿ, ಸೈನ್ಸ್ ವಿಭಾಗಕ್ಕೆ ಬಂದರೆ ನಾವು
Hanumantha Kote ಅವರು ದಿನನಿತ್ಯ ನಾವೆಲ್ಲ ಫೇಸ್ಬುಕ್ ಅಲ್ಲಿ ನೋಡ್ತಕ್ಕಂಥ ಕೆಲಸ ಮಾಡ್ತಿರ್ತೀವಿ. ಅವರು ನಾವು ಆಲ್ಮೋಸ್ಟ್ ಆಲ್ 30 ವರ್ಷದಿಂದ ನೋಡ್ತಾ ಇದೀವಿ. ಬಟ್ ಹತ್ರದಲ್ಲಿ ಇರ್ತಕ್ಕಂಥದ್ದಿಲ್ಲ. ಇತ್ತೀಚಿನ ಮಟ್ಟಿಗೆ ಡಾಕ್ಟರೇಟ್ ಪದವಿ ಪಡ್ತಕ್ಕಂಥದ್ದು ಅಷ್ಟು ಈಸಿ ಅಲ್ಲ ಅಂತ ಸರ್ವಧರ್ಮ ಸಂಸ್ಥೆ ಮಾಡಿಕೊಂಡು ಬಹಳಷ್ಟು ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಅನಾಥ ಮಕ್ಕಳಿಗೆ ಮತ್ತು ಅನಾಥರಿಗೆ ಎಲ್ಲ ಬುಕ್ಗಳನ್ನು ಕೊಡ್ತಕ್ಕಂಥದ್ದು, ಬ್ಯಾಗ್ಗಳನ್ನು ಕೊಡ್ತಕ್ಕಂಥದ್ದು, ಬೆಡ್ಶೀಟ್ಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಆತ್ಮೀಯ ಸಹೋದರ Hanumantha Kote.
ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನವನ್ನ ಸ್ವೀಕರಿಸಿದಂತಹ Hanumantha Kote sir ಅವರೇ,
ಊಟ ಕೊಡಿಸ್ತೀನಿ ಸರ್, ಉಪಹಾರ ಕೊಡಿಸ್ತೀನಿ ಅಂತ ಹೇಳಿದ್ರು. ನಾನು ಹೇಳಿದೆ, ಸರ್ ಒಂದಿನದ ಊಟ ಕೊಡಿಸೋದ್ರಿಂದ ಊಟ ಮಾಡಿದ್ರೆ ಸರ್ ಹೋಗ್ತಾರೆ, ಆದರೆ ನೀವು ಆ ಪುಸ್ತಕಗಳ ಒಂದು ದಾಹವನ್ನು ತೀರಿಸಿ ಸರ್ ಅವರಿಗೆ. ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳಿದ್ದಾರೆ, ಒಂದು ಸೆಟ್ ತಗೊಳ್ಬೇಕಾದ್ರೆ 1,000 ರೂಪಾಯಿ ಖರ್ಚಾಗ್ತದೆ ಸರ್, ಅಂಥವ್ರಿಗೆ ಕಷ್ಟ ಆಗ್ತದೆ ಸರ್, ಆ ಹಣವನ್ನ ನೀವು ಪುಸ್ತಕದ ರೂಪದಲ್ಲಿ ನೀಡಿ ಅಂತ ಹೇಳಿದಾಗ ಒಂದೇ ಮಾತಿಗೆ ಅವರು ನನಗೆ ಗೌರವ ಅಂತ ಹೇಳ್ತಕ್ಕಂಥ ಹಾಗೂ ಈ ವೇದಿಕೆ ಮೇಲಿರ್ತಕ್ಕಂಥ ಸನ್ಮಾನಿತರಾಗಿರ್ತಕ್ಕಂಥ ಹನುಮಂತ ಕೋಟಿ ಸರ್ ಅವರೇ.
ನಮ್ಮ ಸರ್ವಧರ್ಮ ಕೂಟದ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರರಾದಂಥ ಹನುಮಂತ ಕೋಟೆಯವರೇ ಹಾಗೂ ನಮ್ಮ.